ಎಡಬಿಡದೆ ಸುರಿಯುತ್ತಿರುವ ಮಳೆಯಿಂದ ಗೋಡೆ ಕುಸಿತ, ಪ್ರಾಣಾಪಾಯದಿಂದ ಪಾರಾದ ಕುಟುಂಬ. ತಾಲೂಕಿನ ಬೂದಿಹಾಳ ಗ್ರಾಮದಲ್ಲಿ ಕಳೆದ 2 ದಿನಗಳಿಂದ ಎಡಬಿಡದೆ ಸುರಿಯುತ್ತಿರುವ ಮಳೆಗೆ ಬೋರಮ್ಮ ಗಂಡ ಹೆಂಕಣ್ಣ ಕಕ್ಕೇರಿ ಅವರ ಮನೆಯ ಗೋಡೆ ಕುಸಿದುಕೊಂಡಿದೆ. ಇದರ ಪರಿಣಾಮವಾಗಿ ಅವರು ಮತ್ತು ಅವರ ಕುಟುಂಬದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ಮನೆ ಸಂಪೂರ್ಣವಾಗಿ ನೆಲಸಮವಾಗಿದ್ದು ಕುಟುಂಬ ಇದೀಗ ಪರದಾಡುವ ಪರಿಸ್ಥಿತಿಯಲ್ಲಿ ಸಿಲುಕಿದೆ. ದುರಂತ ಸಂಭವಿಸಿ 2 ದಿನವಾದರೂ ಇನ್ನೂ ಯಾವುದೇ ಅಧಿಕಾರಿ ಭೇಟಿ ನೀಡಿಲ್ಲ ಎನ್ನುವುದೇ ಸ್ಥಳೀಯರ ಆಕ್ರೋಶ. ಜನಸಾಮಾನ್ಯರ ಸಂಕಷ್ಟವನ್ನು ಕೇಳೋರು ಯಾರೂ ಇಲ್ಲ ಎಂಬ ತೀವ್ರ ನುಡಿಗಳು ಸ್ಥಳೀಯರಿಂದ ಕೇಳಿಬರುತ್ತಿವೆ. ಪರಿಹಾರಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ತಕ್ಷಣವೇ ಸ್ಥಳಕ್ಕೆ ಭೇಟಿ ನೀಡಿ ಸಂತ್ರಸ್ತರಿಗೆ ತಾತ್ಕಾಲಿಕ ವಾಸದ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂಬುದೇ ಗ್ರಾಮಸ್ಥರ ಮನವಿ. Bureau report, Rashtra Dhwani news Kannada. ವರದಿಗಾರರು ಹನುಮಂತ ದೊರೆ, ಹುಣಸಗಿ.
15 ದಿನ ಆಯ್ತು, 15 ವರ್ಷ ಆಯ್ತು ಇದನ್ನ ಕಟ್ಟಿ.
ಹೊಸ ಮನೆ ಇದಾಗಿದೆಲ್ಲ ಮಳೆಗೆ.
ಹೊಸ ಮನಿನೇ 15 ವರ್ಷ ಆಯ್ತು ನೋಡಿ ಕಟ್ಟಿ. ಬರೀ ಗರ್ಚು ಉಸುಗು ಹಾಕಿ ಕಟ್ಟಿಬಿಟ್ಟವು. ಬುನಾದಿನೇ ವಾಳಿ ಬಿಟ್ಟದ ಅದು.
ಮತ್ತೇನ್ರ?
ಪಾಮನ ಎಲ್ಲ ಡಬ್ ಬಿದ್ದು ಇಷ್ಟೇ ನಿಂತೀವಿ ನೋಡಿ, ಹೊರಗೆ ನಿಂತೀವಿ ಅಂತ ಹೇಳ್ಬೇಕು. ಮತ್ತೆ ನೀವು
ಮುಂದಿಲ್ದು
ಮಾಡ್ಕೊಂತಿನ ಸತಿ ಸಾಮಾನು ಇಲ್ಲ ನಮ್ಗೆ.
ಸದ್ಯ ಇರೋ ಜಾಗ ಎಲ್ಲಮ್ಮ?
ಜಾಗ ಎಲ್ಲಿ ಅಂಗಳದಾಗ ಟೆಂಟ್ ಹೊಡಿಬೇಕು ಈಗ.
ಹ್ಞೂ ಹ್ಞೂ ಸದ್ಯ ಹಂಗೆ ಅಧಿಕಾರಿಗಳು ಸದ್ಯ ನಮಗೊಂದು ರೂಮ್ ಮಾಡಿ ಕೊಡ್ಬೇಕು ಅನ್ನೋದು ಭರವಸೆ ಸದ್ಯಕ್ಕೆ.
ಏನು ಮಾಡಿಕೊಡ್ತಾರ ಯಾರಿಗೂ ಗೊತ್ತು.
ಹ್ಞೂ ಹ್ಞೂ.